Karnataka ದ ವಿಧಾನಸಭೆಯಿಂದ ಖಾಲಿಯಾಗಿರುವಂತಹ ರಾಜ್ಯಸಭೆಯ ನಾಲ್ಕು ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೀತಾ ಇದೆ. ಹಾಗೆ ಇವತ್ತೇ ಫಲಿತಾಂಶ ಕೂಡ ಪ್ರಕಟವಾಗ್ತಾ ಇದೆ. ಲೋಕಸಭೆ ಚುನಾವಣೆ ಆಪರೇಷನ್ ಕಮಲ, ಆಪರೇಷನ್ ಹಸ್ತ, ಆಪರೇಷನ್ ಜೆಡಿಎಸ್ ಹಾಗೆ ಕಾಂಗ್ರೆಸ್ನಲ್ಲೇ ಇರಬಹುದಾದಂತಹ ಅಸಮಾಧಾನದ ಹಿನ್ನೆಲೆಯಲ್ಲಿ ಈ ಬಾರಿಯ ರಾಜ್ಯಸಭೆ ಚುನಾವಣೆ ಮಹತ್ವವನ್ನ ಪಡೆದುಕೊಂಡಿದೆ. ಇನ್ನು ಕಳೆದ ವಾರವಷ್ಟೇ ಎದುರಾಗಿದ್ದಂತಹ ಶಿಕ್ಷಕರ ಕ್ಷೇತ್ರದ ಪರಿಷತ್ತಿನ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೆ ಬಿಜೆಪಿ ಅಭ್ಯರ್ಥಿ ಮುಖಭಂಗವನ್ನ ಅನುಭವಿಸಿದ್ರು. ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಗೆಲುವನ್ನ ಪಡೆದುಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಒಂದೇ ವಾರದಲ್ಲಿ ಇದೀಗ ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಏನಿದೆ, ಮೈತ್ರಿಕೂಟ, ಇದಕ್ಕೆ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ಕಾಂಗ್ರೆಸ್ ಮತ್ತೆ ಗೆದ್ದು ಬೀಗತ್ತಾ ಅಥವಾ ಜೆಡಿಎಸ್ ಬಿಜೆಪಿ ಮೈತ್ರಿ ತನ್ನ ತಾಕತ್ತನ್ನ ಪ್ರದರ್ಶನ ಮಾಡುತ್ತಾ ಅನ್ನೋದೇ ಇದೀಗ ಎದ್ದಿರುವಂತಹ ಪ್ರಶ್ನೆ, ಹಾಗೆ ಕುತೂಹಲ ಕೂಡ.
ಹಾಗಾದ್ರೆ Karnataka ವಿಧಾನಸಭೆಯಿಂದ ರಾಜ್ಯಸಭೆಗೆ ನಡೆಯುವಂತಹ ಚುನಾವಣೆ ಹೇಗಿರುತ್ತೆ ಎನ್ನುವಂತ ಒಂದು ಲೆಕ್ಕಾಚಾರವನ್ನು ನೋಡ್ಬಿಟ್ರೆ ನಮಗೆ ಒಂದು ಒಂದು ಬೇಸಿಕ್ ಪಿಕ್ಚರ್ ಸಿಕ್ಬಿಡುತ್ತೆ ಇವತ್ತು ರಿಸಲ್ಟ್ ಏನಾಗಬಹುದು ಅಂತ ಹೇಳಿ. Karnataka ವಿಧಾನಸಭೆಯ ಒಟ್ಟು ಶಾಸಕರ ಸಂಖ್ಯೆ ಇನ್ನೂರ ಇಪ್ಪತ್ತ ನಾಲ್ಕು. ಆದರೆ ಸುರಪುರ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಅವರ ನಿಧನದ ಕಾರಣದಿಂದಾಗಿ ಶಾಸಕರ ಸಂಖ್ಯೆ ಇನ್ನೂರ ಇಪ್ಪತ್ತ ಮೂರಕ್ಕೆ ಇಳಿದಿದೆ. ಸೊ ಮತ ಲೆಕ್ಕಾಚಾರ ಏನು? ಚಲಾವಣೆಯಾದಂತಹ ಸಿಂಧು ಮತಗಳು, ವ್ಯಾಲಿಡ್ ವೋಟ್ಸ್ ಏನಿದಾವೆ ಅವುಗಳಿಗೆ ನೂರನ್ನ ಗುಣಿಸಿ ಅವುಗಳನ್ನ ಖಾಲಿ ಇರುವಂತಹ ಸ್ಥಾನಗಳು ನಾಲ್ಕು, ಆ ನಾಲ್ಕಕ್ಕೆ ಒಂದನ್ನ ಸೇರಿಸಬೇಕು, ಅಲ್ಲಿಗೆ ಐದಾಗುತ್ತೆ. ಐದರಿಂದ ಭಾಗಿಸ್ಬೇಕು. ಆಗ ಬರುವಂತಹ ನಂಬರ್ ಏನಿದೆ ಅದಕ್ಕೆ ಪ್ಲಸ್ ಒಂದನ್ನ ಸೇರಿಸಬೇಕು. ಆ ಪ್ಲಸ್ ಒಂದನ್ನ ಸೇರಿಸಿದ ಮೇಲೆ ಏನು ನಂಬರ್ ಬರುತ್ತೆ ಅಷ್ಟು ಮತಮೌಲ್ಯಗಳನ್ನು ಪಡಿಬೇಕು ಎನ್ನುವಂಥದ್ದು ರಾಜ್ಯಸಭಾ ಚುನಾವಣೆಗೆ Karnataka ಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಸೂತ್ರ. ಸೊ ಈ ಮತಮೌಲ್ಯದ ಪ್ರಕಾರ ನಾಲ್ಕು ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೊಂದು ಮತಮೌಲ್ಯವನ್ನು ಒಬ್ಬ ಶಾಸ ಒಬ್ಬ ರಾಜ್ಯಸಭೆಯ ಅಭ್ಯರ್ಥಿ ಪಡೆದುಕೊಳ್ಬೇಕು. ಒಬ್ಬ ಶಾಸಕನ ಮತಮೌಲ್ಯ ನೂರು. ಪಕ್ಷಗಳು ತಮ್ಮ ರಾಜ್ಯಸಭೆಯ ಅಭ್ಯರ್ಥಿಗಳಿಗೆ ಚಲಾವಣೆಯಾದ ಮತಮೌಲ್ಯಗಳಲ್ಲಿ ಹೆಚ್ಚುವರಿ ಮತಗಳೇನಾದ್ರೂ ಇದ್ರೆ ಅವುಗಳನ್ನು ವರ್ಗಾವಣೆ ಮಾಡಲಿಕ್ಕೂ ಕೂಡ ಅವಕಾಶಗಳಿದೆ. ವರ್ಗಾವಣೆ ಅಂತ ಹೇಳಿದ್ರೆ ಫಾರ್ ಎಕ್ಸಾಂಪಲ್ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತ ಒಂದು ಬೇಕಾಗಿರುವಂತಹ ಮತಮೌಲ್ಯ ಸದ್ಯದ ಲೆಕ್ಕಾಚಾರದ ಪ್ರಕಾರ, ಇನ್ ಕೇಸ್ ನಾಲ್ಕು ಸಾವಿರದ ಐನೂರು ಮತ, ಈಗ ನಲವತ್ತೈದು ಶಾಸಕರ ಅಂತ ಹೇಳಿದ್ರೆ ಇಂಟು ಹಂಡ್ರೆಡ್ ಅಲ್ಲಿಗೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಐನೂರು. ಸೊ ನಾಲ್ಕು ಸಾವಿರದ ಐನೂರು ಅಂತ ಹೇಳಿದ್ರೆ ಎಗೇನ್ ಮೂವತ್ತ ಒಂಬತ್ತು ಹೆಚ್ಚುವರಿ ಮತಮೌಲ್ಯ ಉಳಿದುಕೊಳ್ಳುತ್ತೆ. ಮೊದಲ ಪ್ರಾಶಸ್ತ್ಯದ ಮತಮೌಲ್ಯನೇ ಮೂವತ್ತೊಂಬತ್ತು ಉಳಿದುಕೊಳ್ಳುತ್ತೆ. ಆ ಮೂವತ್ತೊಂಬತ್ತು ಮತಗಳನ್ನ ಪಕ್ಷ ತನ್ನ ಇನ್ನೊಂದು ಅಭ್ಯರ್ಥಿಗೆ ವರ್ಗಾವಣೆ ಮಾಡಬಹುದು, ಅದಕ್ಕೆ ಅವಕಾಶಗಳಿದೆ. ಸೊ ಆ ಲೆಕ್ಕಾಚಾರದ ಅಡಿಯಲ್ಲಿ ರಾಜ್ಯಸಭೆಯ ಚುನಾವಣೆ ನಡೆಯುವಂಥದ್ದು.
Karnataka ವಿಧಾನಸಭೆಯಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಕಾಂಗ್ರೆಸ್ಗೆ ಮೆಜಾರಿಟಿ ಇದೆ. ಈ ಬಾರಿಯ ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಸ್ಥಿತಿ ಏನಾಗಬಹುದು ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ನ ಒಟ್ಟು ನೂರ ಮೂವತ್ನಾಲ್ಕು ಶಾಸಕರ ಮತಗಳೊಂದಿಗೆ ತನ್ನ ಮೂವರು ಅಭ್ಯರ್ಥಿಗಳನ್ನ ಕಾಂಗ್ರೆಸ್ ಸುಲಭವಾಗಿ ಗೆಲ್ಲಿಸಿಕೊಂಡು ಬರಬಹುದು.
ಜೊತೆಗೆ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ಪಕ್ಷೇತರ ಶಾಸಕಿ ಲತಾ ಮಲ್ಲಿಕಾರ್ಜುನ್ ಕೂಡ ಕಾಂಗ್ರೆಸ್ಗೆ ಮತ ಹಾಕಲಿದ್ದಾರೆ. ಗೌರಿಬಿದನೂರು ಪಕ್ಷೇತರ ಶಾಸಕ ಪುಟ್ಟಸ್ವಾಮಿ ಗೌಡ ಕೂಡ ಕಾಂಗ್ರೆಸ್ ಪರವೇ ಮತ ಹಾಕಬಹುದು. ಆಗ ಕಾಂಗ್ರೆಸ್ನ ಬಲ ನೂರ ಮೂವತ್ತೇಳಕ್ಕೆ ಏರಿಕೆ ಆಗುತ್ತೆ. ಹಾಗೆ ಜನಾರ್ದನ ರೆಡ್ಡಿ ಅವರು ಒಂದು ವೇಳೆ ಕಾಂಗ್ರೆಸ್ ಅನ್ನ ಬೆಂಬಲಿಸಿದ ಪಕ್ಷದಲ್ಲಿ ಕಾಂಗ್ರೆಸ್ನ ಬಲ ಮತ್ತೆ ನೂರ ಮೂವತ್ತೆಂಟಕ್ಕೆ ಹೆಚ್ಚಿಗೆ ಆಗತ್ತೆ. ಇನ್ನು ಬಿಜೆಪಿ ಬಳಿ ಇರೋದು ಅರವತ್ತಾರು ಶಾಸಕರು. ತನ್ನ ಏಕೈಕ ಅಭ್ಯರ್ಥಿಯಾಗಿರುವಂತಹ ನಾರಾಯಣ ಭಾಂಡಗೆ ಅವರನ್ನ ಗೆಲ್ಲಿಸಿಕೊಂಡು ಬರಬಹುದು. ಆಗ ಬಿಜೆಪಿ ಬಳಿ ಉಳಿಯುವಂತಹ ಹೆಚ್ಚುವರಿ ಮತಗಳು ಇಪ್ಪತ್ತೊಂದು. ಬಿಜೆಪಿಯ ಮೊದಲ ಪ್ರಾಶಸ್ತ್ಯದ ಹೆಚ್ಚುವರಿ ಇಪ್ಪತ್ತೊಂದು ಮತಗಳು ಮತ್ತು ಜೆಡಿಎಸ್ನ ಹತ್ತೊಂಬತ್ತು ಶಾಸಕರ ಮತಗಳು ಸೇರಿದ್ರೆ ಆಗ ಒಟ್ಟು ಬಲ ನಲವತ್ತಕ್ಕೆ ಏರಿಕೆ ಆಗುತ್ತೆ ಜೆಡಿಎಸ್ ಅಭ್ಯರ್ಥಿಗೆ. ಒಂದು ವೇಳೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಜನಾರ್ದನ ರೆಡ್ಡಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರ ಪರವಾಗಿ ಮತ ಹಾಕಿದ್ರೆ ಆಗ ಮತ್ತೆ ನಾಲ್ಕು ಮೊದಲ ಪ್ರಾಶಸ್ತ್ಯದ ಮತಗಳ ಕೊರತೆ ಕಾಡುತ್ತೆ ಜೆಡಿಎಸ್ನ ಅಭ್ಯರ್ಥಿಗೆ.
ಸೊ ಈ ಲೆಕ್ಕಾಚಾರವನ್ನ ಗಮನಿಸಿದ್ರೆ ಕಾಂಗ್ರೆಸ್ ಸುಲಭದಲ್ಲಿ ತನ್ನ ಮೂರು ಸ್ಥಾನಗಳನ್ನ ಗೆದ್ದುಕೊಳ್ಳುತ್ತೆ. ಪಾಯಿಂಟ್ ನಂಬರ್ ಒಂದು. ಬಿಜೆಪಿ ಸುಲಭದಲ್ಲಿ ತನ್ನ ಒಂದು ಸ್ಥಾನವನ್ನ ಗೆದ್ದುಕೊಳ್ಳುತ್ತೆ. ಅರವತ್ತಾರು ಇರುವಂತದ್ದು, ಅದರಲ್ಲಿ ನಲವತ್ತೈದು ಶಾಸಕರು ಅಂತ ಹೇಳಿದ್ರೆ ನಾರಾಯಣ್ ಭಾಂಡಗೆ ಅವರು ಸುಲಭದಲ್ಲಿ ಗೆಲ್ತಾರೆ, ಕಣ್ಣು ಮುಚ್ಕೊಂಡು ಗೆಲ್ತಾರೆ. ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ ಕುಪೇಂದ್ರ ರೆಡ್ಡಿ ಕಥೆ ಏನು ಅಂತ ಹೇಳಿ. ಸೊ ಲತಾ ಹೇಳಿದ ಲೆಕ್ಕಾಚಾರದ ಪ್ರಕಾರ in case Janardhana Reddy B J P J D S ನ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಅವರ ಪರವಾಗಿ ಮತ ಹಾಕಿದರೂ ಕೂಡ ಎಗೇನ್ ಕುಪೇಂದ್ರ ರೆಡ್ಡಿ ಅವರಿಗೆ ಮತ್ತೆ ನಾಲ್ಕು ಶಾಸಕರ ಶಾಸಕರು, not only the ಮತ ಮೌಲ್ಯ ಅಲ್ಲ, ನಾಲ್ಕು ಶಾಸಕರ ಮತಗಳ ಕೊರತೆ ಕಾಡುತ್ತೆ.
ಮತಗಳು
ನಾಲ್ಕು ಶಾಸಕರ ಮತ ಅಂತ ಹೇಳಿದ್ರೆ ಇಂಟು ಹಂಡ್ರೆಡ್ ನಾಲ್ಕುನೂರು ನಾಲ್ಕುನೂರು ಮೌಲ್ಯ.
ಫೋರ್ ಹಂಡ್ರೆಡ್.
ಸೊ ಕಷ್ಟ ಕುಪೇಂದ್ರ ರೆಡ್ಡಿ ಗೆಲ್ಲುವಂಥದ್ದು. ಇದ್ರ ಜೊತೆಗೆ ಜೆ ಡಿ ಎಸ್ ನ ಅತೃಪ್ತ ಶಾಸಕರು, ಬಿಜೆಪಿಯ ಇಬ್ಬರು ಅತೃಪ್ತ ಶಾಸಕರು ಒಂದು ವೇಳೆ ತಮ್ಮ ಪಾಳೆಯವನ್ನ ನಾಳೆ ಶಿಫ್ಟ್ ಮಾಡಿಬಿಟ್ರೆ ಆಗ ಜೆ ಡಿ ಎಸ್ಗೆ ಮತ್ತು ಬಿಜೆಪಿಗೆ ಎರಡು, ಬಿಜೆಪಿ ಒಂದು ಸೀಟ್ ವಿನ್ ಆಗುತ್ತೆ, ಬಟ್ ಜೆ ಡಿ ಎಸ್ಗೆ ಅಪ್ಪಿತಪ್ಪಿ ಅದೃಷ್ಟದ ಅಲೆಯಲ್ಲಿ ದೇವೇಗೌಡರು ಹೇಳ್ತಾರಲ್ಲ ವಿಧಿಲಿಖಿತ ಅಂತೇಳಿ, ಆ ವಿಧಿಲಿಖಿತ ಕಾರಣಕ್ಕೋಸ್ಕರ ಏನಾದ್ರೂ ಕುಪೇಂದ್ರ ರೆಡ್ಡಿ ಅವರಿಗೆ ಗೆಲ್ಲುವಂತ ಅವಕಾಶ ಇದ್ರೂ ಕೂಡ ನಾಳೆ ಕೈ ತಪ್ಪಬಹುದು. ಆಮೇಲೆ ಇಲ್ಲಿ ಒಂದು ಅಂಶವನ್ನ ನಾವು ಗಮನಿಸಬೇಕು, ರಾಜ್ಯಸಭೆಯಲ್ಲಿ ಕ್ರಾಸ್ ವೋಟಿಂಗ್ ಆದ್ರೆ ಅದನ್ನು ಇನ್ವ್ಯಾಲಿಡ್ ಅಂತ ಪರಿಗಣಿಸಲ್ಲ. ಇನ್ವ್ಯಾಲಿಡ್ ಅಂತ ಯಾವಾಗ ಪರಿಗಣಿಸ್ತಾರೆ ಅಂತ ಹೇಳಿದ್ರೆ, ಪೋಲಿಂಗ್ ಏಜೆಂಟ್, ಪಕ್ಷದಿಂದ ನೇಮಕಗೊಂಡಿರುವಂತಹ ಚುನಾವಣಾ ಏಜೆಂಟಿಗೆ ಆ ಪಕ್ಷದ ಶಾಸಕ ಮತವನ್ನ ತೋರಿಸಿ ಮತ ಹಾಕಬೇಕಷ್ಟೇ. ಆತ ಬೇಕಾದ್ರೆ ಕಾಂಗ್ ಬಿಜೆಪಿ ಶಾಸಕ ಕಾಂಗ್ರೆಸ್ಗೆ ಬೇಕಾದ್ರೂ ಓಟ್ ಹಾಕ್ಬೋದು, ಜೆ ಡಿ ಎಸ್ ಬೇಕಾದ್ರೂ ಓಟ್ ಹಾಕ್ಬೋದು, ಇಲ್ಲ ಬಿಜೆಪಿಯ ಶಾಸಕ ಕಾಂಗ್ರೆಸ್ಗೆ ಓಟ್ ಹಾಕ್ಬೋದು, ಬಿಜೆಪಿ ಶಾಸಕ ಜೆ ಡಿ ಎಸ್ ಓಟ್ ಹಾಕ್ಬೋದು ಹಾಕ್ಬೋದು. ಬಟ್ ತನ್ನ ಪಕ್ಷದಿಂದ ನೇಮಕಗೊಂಡಂತಹ ಪೋಲಿಂಗ್ ಏಜೆಂಟಿಗೆ ಬ್ಯಾಲೆಟ್ ಪೇಪರ್ ಅನ್ನು ತೋರಿಸ್ಬೇಕು.
So he needs to witness.
ಹಾ ಸೊ ನಾವು ಆಗ್ತಾ ಇದ್ದೀನಿ ಅಂತೇಳಿ ಅದನ್ನ ಕ್ರಾಸ್ ವೋಟಿಂಗ್ ಆದ ತಕ್ಷಣ ಅದು ಇನ್ವ್ಯಾಲಿಡ್ ಅಂತ ಆಗಲ್ಲ. ಇನ್ವ್ಯಾಲಿಡ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ವೆರಿ ಸಿಂಪಲ್, Rajya Sabha ಚುನಾವಣೆಯಲ್ಲಿ ಚುನಾವಣಾ ಆಯೋಗವೇ ಒಂದು ಪೆನ್ ಕೊಟ್ಟಿರುತ್ತೆ. ಆ ಪೆನ್ ಅನ್ನ ಬಳಸಿಯೇ ವೋಟಿಂಗ್ ಮಾಡಬೇಕು. ಅದನ್ನ ಬಿಟ್ಟು ನಾನು ಮನೆಯಿಂದ ಒಂದು ಪೆನ್ ತಗೊಬಂದೆ ಅಂತ ಹೇಳಿ ಏನಾದ್ರೂ ಆ ಪೆನ್ ಅನ್ನು ಬಳಸಿದ್ರೆ it is invalid. ಇದು ನಿಮಗೆ ಈ ಹೇಳ್ತಾ ಇದ್ದಾಗ ತಮಾಷೆ ಅಂತ ಅನಿಸ್ಬೋದು, ಏನೋ ಕಿಂಡಲ್ ಮಾಡ್ತಾ ಇದೀವಿ. It is not kindle, it is a rules in Rajya Sabha election ಅಲ್ಲಿ ಇರುವಂತಹ ರೂಲ್ಸ್ ಅದು. Rajya Sabha ಚುನಾವಣೆಯಲ್ಲಿ ಚುನಾವಣಾ ಆಯೋಗ ಯಾವ ಪೆನ್ ಅನ್ನ ಬಳಸಿ ವೋಟ್ ಹಾಕಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿರುತ್ತೋ ಅದೇ ಪೆನ್ ಅನ್ನ ಬಳಸಬೇಕು. ಇಲ್ಲದಿದ್ರೆ ಆ ವೋಟ್ ಇನ್ವ್ಯಾಲಿಡ್ ಆಗುತ್ತೆ, ಆಗಿದೆ ಕೂಡ ಈ ಹಿಂದಿನ Rajya Sabha ಚುನಾವಣೆಗಳಲ್ಲಿ. ಒಂದು ಜೊತೆಗೆ ಪೋಲಿಂಗ್ ಏಜೆಂಟಿಗೆ, ಪಕ್ಷ ನೇಮಿಸಿರುವಂತಹ ಪೋಲಿಂಗ್ ಏಜೆಂಟಿಗೆ ಪಕ್ಷದ ಶಾಸಕ ತಾನು ವೋಟ್ ಮಾಡೋಕ್ಕಿಂತ ಮುಂಚೆ ಆ ಪೇಪರ್ ಅನ್ನು ತೋರಿಸ್ಬೇಕು, ನಾನು ಇಂಥವರಿಗೆ ವೋಟ್ ಮಾಡಿದ್ದೀನಿ ಅಂತೇಳಿ. ಕ್ರಾಸ್ ವೋಟಿಂಗ್ ಅನ್ನು ಇನ್ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡಲ್ಲ. ಪೋಲಿಂಗ್ ಏಜೆಂಟ್ಗೆ ತೋರಿಸದೇ ಇದ್ರೆ ಅದನ್ನ ಇನ್ವ್ಯಾಲಿಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಬೈ ಮಿಸ್ಟೇಕ್ ಆಗಿ ಮತ ಹಾಕುವಂತಹ ಶಾಸಕ ಪೋಲಿಂಗ್ ಏಜೆಂಟ್, ಪಕ್ಷದ ಪೋಲಿಂಗ್ ಏಜೆಂಟ್ ಅನ್ನ ಬಿಟ್ಟು ನನ್ನ ಫ್ರೆಂಡ್ ಒಬ್ಬ ಎಂ ಎಲ್ ಎ ಇದ್ದಾನೆ ಅಂತೇಳಿ ಅವನಿಗೆ ಏನಾದ್ರೂ ಹೋಗಿ ಬ್ಯಾಲೆಟ್ ಪೇಪರ್ ಅನ್ನು ತೋರಿಸಿದ್ರೆ it also amounts to invalid.
Invalid.
So ಇದಿಷ್ಟು ರೂಲ್ಸ್ಗಳಿದೆ Rajya Sabha ಚುನಾವಣೆಯಲ್ಲಿ. ಸೊ ಇವತ್ತು Latha is a big day.
Yeah.
Operation Hasta, ನೀವು ಆರಂಭದಲ್ಲಿ ಹೇಳಿದ್ರಿ ಆಪರೇಷನ್ ಹಸ್ತನೋ ಆಪರೇಷನ್ ಕಮಲವೋ ಅಥವಾ Operation J D S, ಯಾರು ಯಾರಿಗೂ ಕುಯ್ತಾರೆ ಅನ್ನುವಂಥದ್ದು ಇವತ್ತು ಪಕ್ಕ ಗೊತ್ತಾಗುತ್ತೆ.
Kamala, J D S.